ದಿವ್ಯಾ ಅವರೇ, ಪ್ರಾಕ್ಟಿಕಲಿ ಸ್ಪೀಕಿಂಗ್ ನೀವು ಕೂಡ ಕನ್ನಡದವರೇ, ಕರ್ನಾಟಕದವರೇನೆ. ನಿಮ್ಮ ಕಂಪನಿಯಲ್ಲೂ ಕೂಡ ಕನ್ನಡಿಗರು ಇದ್ದಾರೆ, ಇಲ್ಲವೇ ಇಲ್ಲ ಅಂತಲ್ಲ. ಕನ್ನಡಿಗರಿಗೆ ಉದ್ಯೋಗ ಕೊಡೋದಕ್ಕೆ ನೀವು ವಿರೋಧ ಅಲ್ಲ. ಬಟ್ ರಿಸರ್ವೇಶನ್ ಅಂತ ಹೇಳಿ ತಂದು ಬಿಟ್ರೆ ಆಗೋ ಕಷ್ಟ ಏನು ಪ್ರಾಕ್ಟಿಕಲಿ?
ರಿಸರ್ವೇಶನ್ ಅನ್ನೋದು ಎಕನಾಮಿಕಲಿ ವೀಕರ್ ಸೆಕ್ಷನ್ ಮಾತ್ರ ಇರಬೇಕು. ಜಾತಿಯಿಂದನೂ ಇರಬಾರ್ದು, ಯಾವುದೋ ಧರ್ಮದಿಂದ ಇರಬಾರ್ದು, ಯಾವ ನೆಲ ಜಲದ ಮೇಲೂ ಇರಬಾರ್ದು ನನ್ನ ಅನಿಸಿಕೆ. ಇವಾಗ ಪ್ರಾಕ್ಟಿಕಲಿ ಸ್ಪೀಕಿಂಗ್ ನನಗೆ ಅರ್ಜೆಂಟಾಗಿ ಯಾವುದೋ ಒಂದು ಸ್ಕಿಲ್ ಇರೋ ಎಂಪ್ಲಾಯಿ ಬೇಕಾಗುತ್ತೆ. ನಾನು ರಿಸರ್ವೇಷನ್ ಕಾಯ್ದ ಕೂತ್ಕೊಂಡೆ ನನ್ನ ಕಂಪ್ನಿನ ಮುಚ್ಕೊಂಡು ಹೋಗ್ಬೇಕಾಗತ್ತೆ. Because ಇಲ್ಲಿ ನಾನು ಕೆಲವೊಬ್ಬರನ್ನ ಇಂಟರ್ವ್ಯೂ ತೊಗೊಂಡಿರ್ತೀನಿ, ಬೇರೆ ರಾಜ್ಯದವರು ಇಲ್ಲಿ ಬಂದು ಕಂಪ್ನಿ ಹತ್ರ PG ಮಾಡಿಕೊಂಡು ಅಲ್ಲೇ ಹತ್ರ ಬರಕ್ಕೆ ರೆಡಿ ಇರ್ತಾರೆ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಂಜಯ್ ನಗರಕ್ಕೆ ಬಾ ಅಂದರೆ ನನಗೆ 2 ಅವರ್ ಹಿಡಿಯುತ್ತೆ, ಬರೋಕ್ಕಾಗಲ್ಲ ಅಂತಾರೆ. ಈ ಥರ ಪ್ರಾಕ್ಟಿಕಲ್ ಚಾಲೆಂಜಸ್ ತುಂಬ ಇರುತ್ತೆ ಇಲ್ಲಿಯವ್ರಿಗೆ ಇಲ್ಲಿಗೆ ಬಂದು ಕೆಲಸ ಮಾಡೋದಕ್ಕೆ. ಈ ಥರ ಒಂದು ಇರುತ್ತೆ, ನನಗೆ ಫಾರಿನ್ ಟ್ರಾವೆಲ್ ಇದೆಯಾ ಅಂತ ಕೇಳ್ತಾರೆ, ನನಗೆ ಅದಿದೆಯಾ ಇದಿದೆಯಾ ಅಂತ ಕೇಳ್ತಾರೆ. ಇದ್ರ ಮಧ್ಯೆ ನಾವು ಕಂಪ್ನಿ ನಡೆಸಬೇಕು, ನಾವು ಬೇರೆ ಬೇರೆ ದೇಶದಿಂದ ಬಂಡವಾಳಗೆ ಹೂಡಿಕೆ ಹಾಕಿರ್ತಾರೆ, ಅವರು ಪ್ರಶ್ನೆ ಮಾಡ್ತಾರೆ, ಅವ್ರಿಗೆ ನನ್ನ ಪ್ರಶ್ನೆ ಮಾಡಲ್ಲ, ನೀವೊಂದು ಕನ್ನಡಿಗರನ್ನು ತಗೊಂಡಿದ್ಯೋ ನಾನ್ ಕನ್ನಡಿಗರ ತಗೊಂಡಿದ್ಯೋ ಅಂತ. ನನ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆಯೋ ಇಲ್ವೋ ಅಂತ ಕೇಳ್ತಾರೆ. ನನ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ರೆ ನನ್ನ ಉಳಿದ ಕನ್ನಡಿಗರಿಗೆ ನಾನು ಸಂಬಳ ಕೊಡೋಕೆ ಸಾಕ ಆಗುತ್ತೆ ಹೊರತು ನಾನು ಇವಾಗ ಈ ರಿಸರ್ವೇಶನ್ ಈ ಕ್ರೈಟೀರಿಯಾ ನೋಡ್ಕೊಂಡು ಕೂತ್ಕೊಂಡ್ರೆ ಕಂಪನಿ ನಡ್ಸಕ್ಕಾಗಲ್ಲ. ಇದು ಪ್ರಾಕ್ಟಿಕಲ್ ರಿಯಾಲಿಟಿ. ನಾನು ಕನ್ನಡತಿ, ನಾನು ಕನ್ನಡ ಪರ ಇರ್ತೀನಿ. ನಾನು ಯಾವುದೇ ರೆಸ್ಯೂಮ್ ಬಂದ್ರೆ ನೋಡಿದ್ರೆ ಫಸ್ಟ್ ಅವ್ರು ಕನ್ನಡದವರ ಅಂತ ನೋಡ್ತೀನಿ, ಫಸ್ಟ್ ಕನ್ನಡದವರ ಅಂತ ಫಸ್ಟ್ ನೋಡ್ತೀನಿ. ಬಟ್ ನನಗೆ ಆಪ್ಷನ್ನೇ ಸಿಗ್ತಾ ಇಲ್ಲ ತುಂಬಾ ಕಡೆ, ಸ್ಕಿಲ್ಡ್ ಕಡೆ ಆಪ್ಷನ್ ಸಿಗ್ತಾ ಇಲ್ಲ.
ಅಶೋಕ್ ಗೌಡ್ರೆ, ಈ ಸರೋಜಿನಿ
No, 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 ಖಂಡಿತ
ನೀವ್
ಮಹಿಷಿ ಬರ್ತೀವಿ ಬರ್ತೀವಿ ಬರ್ತೀವಿ, ಅಲ್ಲಿ ಬರ್ತೀನಿ.
no, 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 I will not accept that.
ಹೇಳಿರೋ training institutes
No, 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 I will not accept. No, no, Smitha, I will never accept Divya.
ನಿಮ್ ಸಮಯ ಬಂದಾಗ, ನಿಮ್ ಸಮಯ ಬಂದಾಗ ಹೇಳಿ.
ಅಲ್ಲಲ್ಲ, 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 no, she is criticizing the ಕರ್ನಾಟಕದ.
ಕನ್ನಡಿಗರಲ್ಲಿ ಆ ಅರ್ಹತೆ ಇಲ್ಲ ಅಂತ ನೀವ್ ಹೆಂಗ್ ಹೇಳ್ತೀರಿ?
No, no, see, I will never accept that.
ಅರ್ಹತೆ ಇಲ್ಲ ಅಂತ ಸ್ಕಿಲ್ಡ್, ಕೆಲವೊಂದು
ಒಂದ್ ನಿಮಿಷ ನೋಡಿ,
ಸ್ಕಿಲ್ ಇಲ್ಲ ಅಂತ ನೀವ್ ಹೆಂಗ್
ಸ್ಕಿಲ್
ಒಂದ್ ನಿಮಿಷ
ಹೇಳ್ತೀರಿ?
ಅಲ್ಲಲ್ಲ, ಆ
ರಂಜಿತ್, ರಂಜಿತ್, ಒಂದ್ ನಿಮಿಷ ರಂಜಿತ್, ಒಂದ್
ಅವ್ ಎಲೆಕ್ಟ್ರಾನಿಕ್ ಸಿಟಿಗೆ ಬರಲ್ಲ ಅಂತ ನೀವ್ ಹೆಂಗ್ ಹೇಳ್ತೀರಿ?
ಸ್ಪೆಷಲೈಸೇಷನ್ ಇಲ್ಲ.
ನಿಮಿಷ, ಒಂದ್ ನಿಮಿಷ.
ಕೆಲವೊಂದ್ ಕಡೆ specialisation ಬರಲ್ಲ, ಬೇಕಾದ್ರೆ ಅವರು ಬೇರೆ ದೇಶಕ್ಕೆ ಹೋಗಿರ್ತಾರೆ.
No, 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 she
ಹೈಲಿ ಸ್ಕಿಲ್ಡ್ ಕನ್ನಡ ಎಷ್ಟು ಜನ ಬೇರೆ ಕಂಟ್ರಿಗೆ ಹೋಗಿದ್ದಾರೆ.
ಮೈಕ್ ಬರುತ್ತೆ, ಮೈಕ್ ಬರುತ್ತೆ.
ಇಲ್ಲೇ ಇದ್ದು ಇಲ್ಲೇ ಸರ್ವ್ ಮಾಡ್ಬೇಕಾಗಿತ್ತು. ಅಷ್ಟು ಕನ್ನಡದ ಮೇಲೆ ಭಾಷೆ ಮೇಲೆ ಅಭಿಮಾನ ಇದ್ದವರು ಬೇರೆ ದೇಶಕ್ಕೆ ಯಾಕೆ ಹೋದ್ರು?
ಅಶೋಕ್,
ಓಕೆ, ನೋಡಿ ಸ್ಮಿತಾ, ನಾವು ಮೊದಲನೇ ಪಾಯಿಂಟ್ ಹೇಳಿದೆ ನಾನು, ನಾವು ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು ಗ್ಲೋಬಲ್ ರಿಸೋರ್ಸಸ್. ಅಂದ್ರೆ ಕನ್ನಡಿಗರನ್ನ ಕರ್ನಾಟಕದಲ್ಲಿ ನಾವೇನ್ ರಿಸೋರ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಈ ಸ್ಕಿಲ್ ಡೆವಲಪ್ಮೆಂಟು ಮತ್ತೆ ಏನು ನಾವು ಹೊಸ ಪೀಳಿಗೆ, ಮುಂದಿನ ನೆಕ್ಸ್ಟ್ ಜನರೇಷನ್ ಯುವ ಪೀಳಿಗೆಯನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ. ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾಡ್ತಾ ಇದ್ದೀವಿ. ಆದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು, ಯುವಕರು ಬೇರೆ ದೇಶದಲ್ಲಿ ಜೀವನ ಕಂಡುಕೊಂಡಿದ್ದಾರೆ ಅಂತಂದ್ರೆ ಕರ್ನಾಟಕಕ್ಕೆ ಬೇಕಿರ್ತಕ್ಕಂಥ, ಒಂದ್ ನಿಮಿಷ ಪ್ಲೀಸ್, ಕರ್ನಾಟಕಕ್ಕೆ ಬೇಕಿರ್ತಕ್ಕಂಥ ರಿಸೋರ್ಸ್ ಅನ್ನ ನಾವು ಸಪ್ಲೈ ಮಾಡಕ್ ರೆಡಿ ಇದ್ದೇವೆ. ಅದು ಇಂಡಸ್ಟ್ರಿ ಬಾಡಿ. ಎಸ್, ನಾವ್ ಇವತ್ತೇನು ಆಗ್ತಂದಿದ್ದೀವಿ, ನೀವು ಸಜೆಷನ್ಸ್ ಇದ್ರೆ, ಕ್ರಿಟಿಸಿಸಮ್ ಇದ್ರೆ ಕೊಡಿ, we are open to it.
ನೀವು ಸಜೆಷನ್
ನಾವು ಅದನ್ನ ನಾವು ಮಾಡಿರೋದು ಸರಿ
ಸರೋಜಿನಿ ಮಹಿಷಿ, ಈಗ
ತಗೊಂಡೇ ಇಲ್ವಲ್ಲ, ನೀವು ಸಜೆಷನ್ಸ್
ಅಂತ ಹೇಳ್ತಾ ಇಲ್ಲ.
ಅಶೋಕ್
ಏನಾದ್ರು ತಪ್ಪುಗಳಿದ್ರೆ
ತಗೊಂಡೇ ಇಲ್ವಲ್ಲ.
ಗೌಡ್ರು ಜಗದೀಶ್ ಅವರು ಉತ್ತರ ಕೊಡ್ಬೇಕು.
ಸರಿಪಡಿಸೋದಿದ್ರೆ ಅದನ್ನ ಸರಿಪಡಿಸ್ಕೊಳ್ತೀವಿ ನಾವು.
ಮುಂದೆ ಇನ್ನು ಇದಕ್ಕೆ ಪೂರಕವಾದ ಅಂಶದ ಬಗ್ಗೆ ನಿಮ್ಗೆ ಪ್ರಶ್ನೆ ಕೇಳ್ತೀನಿ ರಘು ಅವರೇ. ಈಗ ಅಶೋಕ್ ಅವರು, ಜಗದೀಶ್ ಅವರು ಉತ್ತರ ಕೊಡ್ಬೇಕು. ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಬೇಕು ಅಂತ ಹೇಳಿ ನಿನ್ನೆ ಮೊನ್ನೆನೂ ಹೋರಾಟ ಆಯ್ತು. ಅದಾಗಿದ್ದು 80ರ ದಶಕದಲ್ಲಿ ಅಶೋಕ್ ಗೌಡ್ರೆ ವರದಿ ಕೊಟ್ಟಿರೋದು.
83ರಲ್ಲಿ ರಿಪೋರ್ಟ್ ಬಂದಿರೋದು.
90ರ ನಂತರದಲ್ಲಿ ಆದ ಇಂಡಸ್ಟ್ರೀಸ್ ಅಲ್ಲಿ ಆದ ಆ ವಲಯದಲ್ಲಾದ ಬದಲಾವಣೆ ನಮ್ಮೆಲ್ಲರಿಗೂ ಗೊತ್ತು. ಗ್ಲೋಬಲ್ ಮಾರ್ಕೆಟ್ಗೆ ಓಪನ್ ಆಯ್ತು, ನಮ್ಮ ರಾಜ್ಯವನ್ನು ಒಳಗೊಂಡಂತೆ ಭಾರತ. ಅದಾದ್ಮೇಲೆ ಎಷ್ಟು ಉದ್ಯೋಗಸ್ಥರು ಇಲ್ಲಿ ಬಂದ್ರು, ಬಂಡವಾಳ ಹೂಡಿದ್ರು.
ಈಗ ಅದನ್ನ ಜಾರಿಗೆ ತರಬೇಕು ಅನ್ನೋ ಹೋರಾಟ ಎಷ್ಟು ಪ್ರಸ್ತುತ ಅಂತ?
ನೋಡಿ, ಒಂದು ಸರೋಜಿನಿ ಮಹರ್ಷಿ ರಿಪೋರ್ಟ್ ಮೇಲೆ, ಅದಾದಮೇಲೆ ಒಂದು ರಿಪೋರ್ಟು ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಅಂತಾನೆ ಡಾಕ್ಟರ್ ಎಸ್.ಜೆ. ಸಿದ್ದರಾಮಯ್ಯ ಅಂತ ಹೇಳಿ ಇನ್ನೊಂದು ರಿಪೋರ್ಟ್ ಮಾಡಿಸ್ತಾರೆ. ನನ್ನೊಂದು ಕನ್ಸರ್ನ್ ಏನು ಅಂದರೆ, ಅದರಲ್ಲಿ ನೀವು 7 ಜನ ಸಾಹಿತಿಗಳನ್ನು ಒಳಗೊಂಡಂತಹ ಒಂದು ಟೀಮ್ ರಚನೆ ಮಾಡ್ಬಿಡ್ತೀರಾ. ರಿಯಲ್ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ, ನಿಜವಾಗ್ಲೂ ಸಹ ಈ ಉದ್ಯೋಗಸ್ಥರು ಯಾರ್ಯಾರಿದ್ದಾರೆ, ಯಾವುದೇ ಕಂಪ್ನಿ ಇರ್ಬೋದು, IT ಇರ್ಬೋದು, BT ಇರ್ಬೋದು, ಅಥವಾ ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಅಥವಾ ಗಾರ್ಮೆಂಟ್ ಸೆಕ್ಟರ್ ಇರ್ಬೋದು, ಇವ್ರನ್ನೆಲ್ಲ ಅಟ್ಲೀಸ್ಟ್ ಒಂದೊಂದು ರೆಪ್ರೆಸೆಂಟೇಟಿವ್ಸ್ನ ನೀವು ತೆಗೆದುಕೊಂಡಿದ್ದಿದ್ರೆ ಒಂದು ಸರಿಯಾದಂತಹ ಒಂದು ರಿಪೋರ್ಟ್ ಬರೋದು. ಆದರೆ ಏನಾಗಿದೆ, ಈ ರಿಪೋರ್ಟಲ್ಲೂ ಸಹ ನಾನು ಪೂರ್ತಿ ರಿಪೋರ್ಟ್ ಓದಿದೆ. ಆ ರಿಪೋರ್ಟಲ್ಲೂ ಸಹ ಮೇಲ್ಗಡೆಗೆ ಬರೀ ನಾವು ಹೇಳಬೇಕು ಅಂತಂದ್ರೆ ಮೂಗುಗೆ ತುಪ್ಪ ಸೋರ್ತಕ್ಕಂಥ ಕೆಲಸನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅಲ್ಲ, ಅದು ಹೊರಗಡೆನೆ ಬಂದಿಲ್ಲ, ಅದು ಹೆಂಗ್ ಗೊತ್ತಾಯ್ತು?
ಒಂದು ನಿಮಿಷ ಮುಗಿಸ್ತೀನಿ, ಒಂದು ನಿಮಿಷ. ಆದರೆ ನಮ್ಮ ಸ್ನೇಹಿತರು ಒಂದು ಮಾತು ಹೇಳ್ತಿದ್ರು, ಏನು ಅಂದರೆ, ನೋಡಿ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಭಾರತವನ್ನು ನಾವು ಕಟ್ಟಬೇಕಾದಾಗ ಒಂದು ಭಾರತವಾಗಿ ಕಲ್ಪನೆ ಮಾಡ್ಕೊಂಡ್ವಿ, ಒಂದು ಕರ್ನಾಟಕವಾಗೋ ಬೆಂಗಳೂರಾಗೋ ಕಲ್ಪನೆ ಮಾಡ್ಕೊಳ್ಳಿಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಏನಾಯಿತು, ಡೆಲ್ಲಿ ಒಂದು ಪೊಲಿಟಿಕಲ್ ಕ್ಯಾಪಿಟಲ್ ಆದರೆ ಮುಂಬೈನ ನಾವು ಫೈನಾನ್ಷಿಯಲ್ ಕ್ಯಾಪಿಟಲ್ ಅಂತ ಮಾಡಿದ್ವಿ, ಚೆನ್ನೈನ ಪೋರ್ಟ್ ಕ್ಯಾಪಿಟಲ್ ಅಂತ ಮಾಡ್ತೀವಿ, ಹಾಗೆ ಕೋಲ್ಕತ್ತಾನ ಇನ್ನೊಂದು ರೀತಿ ಮಾಡ್ತೀವಿ. ಅವಕಾಶ ಹೆಂಗೆ ಒದಗ್ತು ಅಂತಂದರೆ ಭಾರತದಲ್ಲಿ, ಕರ್ನಾಟಕದಲ್ಲಿ ಟೆಕ್ನಾಲಜಿ, ಬೆಂಗಳೂರಿನಲ್ಲಿ ಟೆಕ್ನಾಲಜಿ, ಅದು ನಮ್ಮ ಮ್ಯೂಸಿಯಂ ರೋಡ್ ಇರಬಹುದು ಅಥವಾ BMS private engineering college, first engineering college ಇರ್ಬೋದು, ಇವೆಲ್ಲದರಿಂದನೂ ಏನಾಯಿತು, ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಟೆಕ್ನಾಲಜಿಕಲ್ ಹಬ್ ಆಯಿತು. ನಾವು ಪ್ರತಿಯೊಂದಕ್ಕೂ ಸಹ ಟೆಕ್ನಾಲಜಿ ಅಂತಂದರೆ ಇವತ್ತು ನೀವು ಯಾವುದೇ ಭಾಗಕ್ಕೆ ಹೋಗಿ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚಕ್ಕೆ ಯಾವುದೇ ಭಾಗಕ್ಕೆ ಹೋಗಿ, ನಾನು first Bengaluru, I stay in Bangalore ಅಂದರೆ are you techie ಅಂತ ಹೇಳ್ತಾರೆ. ನಾನೊಬ್ಬ ಬೇರೆ ಕೆಲಸ ಮಾಡ್ತೀನಿ ಅಂದರೆ how come ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು ಅಂದರೆ, ನಾವು ಭಾರತವನ್ನು ಒಂದು ಸಮೃದ್ಧ ಭಾರತವನ್ನು ಕಾಣಬೇಕು ಅಂತ ಅಂದಾಗ ಟೆಕ್ನಾಲಜಿಕಲ್ ವಲಯದಲ್ಲಿ ಯಾವುದೇ ಅವ್ರು ಯಾವುದೇ ಪ್ರಾಂತ್ಯದಲ್ಲಿ ಹುಟ್ಟಿರಲಿ, ಏನೇ ಆಗಿರಲಿ, ನಾವು ಯಾರನ್ನೂ ಸಹ ಅಗೌರವದಿಂದ ಕಾಣಲಿಕ್ಕಾಗಲ್ಲ. ನಾವು ಅವ್ರನ್ನ ಒಪ್ಕೊಳ್ತಕ್ಕಂಥ ಕೆಲಸ. ಕನ್ನಡ ಅಂದರೆ ಏನು ಅಂದರೆ, ಕನ್ನಡಿಗರಿಗೆ ಒಂದು ಕಲ್ಚರ್ ಏನಿದೆ, ಒಂದ್ಸತಿ ನನಗೆ ನೆನಪಿದೆ, ನಾನು ತುಂಬ ಚಿಕ್ಕ ಹುಡುಗ ಆಗಿದ್ದಾಗ PGR Scindia ಅವರು ಒಂದು ಕುತ್ಕೊಂಡು ಒಂದು ಮಾತು ಹೇಳ್ತಾರೆ ಟಿವಿಲಿ, ಕನ್ನಡಿಗರು ಅಂದರೆ ಯಾರು ಗೊತ್ತಾ, ಪ್ರತಿಯೊಬ್ಬರನ್ನು ಒಪ್ಕೊಳ್ತಕ್ಕಂಥವ್ರು, ಪ್ರತಿಯೊಬ್ಬರನ್ನು ಸಹ ಸ್ವೀಕರಿಸ್ತಕ್ಕಂಥವ್ರು. ಇದು ಕನ್ನಡದ ಸಂಸ್ಕೃತಿ. ಇದು ಕನ್ನಡದ ಸಂಸ್ಕೃತಿ ಹಿಂಗಿದ್ದಾಗ ಅಲ್ಲಲ್ಲ, ಹಂಗಲ್ಲ ಹಂಗಲ್ಲ, ನಾನು ಒಂದು ನಿಮಿಷ ಬಂದೆ, ನಾನು ಒಪ್ಕೊಳ್ತಾ ಇದ್ದೀನಿ.
ಸ್ಪೀಕರ್ ಹಿಂಗ್ ಆಗ್ಬಿಟ್ಟಿದೀವಿ ಸರ್. ಸ್ಪೀಕರ್ ಹಿಂಗ್ ಆಗ್ಬಿಟ್ಟಿದೀವಿ.
ನಾನು ಒಂದು ನಿಮಿಷ ನಾನು ಒಪ್ಕೊಂಡೆ. ನಮ್ಮ ಒಬ್ಬ ಅಕ್ಕ ಅವ್ರು ಹೇಳ್ತಾರೆ, ಒಬ್ಬ ಆಟೋ ಡ್ರೈವರು BCom ಓದಿದ್ದಾನೆ, ಅವನಿಗೆ ಸರಿಯಾದಂತಹ ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿ. ಸಮಸ್ಯೆ ಏನು? ಸಮಸ್ಯೆನ ನಾವು ಇಂಡಸ್ಟ್ರಿಯವ್ರ ಜೊತೆ ಮಾತಾಡ್ತಾ ಇಲ್ಲ. ಸರ್ಕಾರ ಏನಾಗುತ್ತೆ, ಎಲ್ಲೋ ಕುತ್ಕೊಂಡು ಏನೋ ಮಾಡ್ಲಿಕ್ಕೆ, ಇವತ್ತು ಹಗರಣಗಳು ಮುಚ್ಚಲಾಕ್ಲಿಕ್ಕೆ ನೀವು ರಿಪೋರ್ಟ್ನ ಬಗ್ಗೆ ಪ್ರಸ್ತಾವನೆ ಮಾಡ್ತೀರಾ.
ಇದಕ್ ಪೂರಕವಾಗಿ ಅಶೋಕ್ ಗೌಡ್ರೆ, ನಾನು ಜಗದೀಶ್ ಅವ್ರನ್ನ ಪ್ರಶ್ನೆ ಮಾಡ್ತೀನಿ.
ಆದ್ರೆ ಆಕ್ಚುಯಲ್ ರಿಪೋರ್ಟ್ ಯಾವತ್ತು ಬರ್ಬೇಕಾಗಿತ್ತು ಗೊತ್ತಾ?
ಆಯ್ತು, ನಿಮ್ ಪಾಯಿಂಟ್ ಅರ್ಥ ಆಯ್ತು, ನಿಮ್ ಪಾಯಿಂಟ್ ಅರ್ಥ ಆಯ್ತು.
ಒಂದೇ ನಿಮಿಷ ಮುಗಿಸ್ತೀನಿ ಸ್ಮಿತಾ, ಅಲ್ಲ ಒಂದೇ ನಿಮಿಷ ಮುಗಿಸ್ತೀನಿ. ಯಾವತ್ತು ರಿಪೋರ್ಟ್ ಬರಬೇಕಾಗಿತ್ತು? 2016ರಲ್ಲಿ ನೀವು ಕಮಿಟಿ ಸೆಟಪ್ ಮಾಡ್ಬೇಕಾದ್ರೆ 2014ರಲ್ಲಿ ಸೆಟಪ್ ಮಾಡಿದ ಕಮಿಟಿ, ನೀವು ಇಂಡಸ್ಟ್ರಿ ಅವ್ರನ್ನೆಲ್ಲ ಕರ್ಕೊಂಡು ಅವ್ರ ಜೊತೆ ಕೂತ್ಕೊಂಡು ನಾವು ಹೇಗೆ, ನಾನು ಆಗಲೇ ಒಂದು ಸಮಸ್ಯೆ ಹೇಳಿದೆ, ನಾನು ವೆಬ್ ಪೋರ್ಟಲಲ್ಲಿ ಮಾತ್ರ ಕೊಡ್ಲಿಕ್ಕಾಗೋದು ಅಷ್ಟೇ, ನನ್ನ ಹತ್ರ ಇರೋದು ರಿಸೋರ್ಸಸ್ ಅಷ್ಟೇ. ನೀವು ಸರ್ಕಾರವಾಗಿ ನಿಮ್ಮ ಹತ್ರ ಆಕ್ಸೆಸ್ ಇದೆ, ಜನಗಳಿಗೆ ನೀವು ಪ್ರತಿಯೊಬ್ಬರಿಗೂ ಸಹ ರೀಚ್ ಆಗ್ಬೋದು. ನೀವು ಒಂದು ಜವಾಬ್ದಾರಿ ತೆಗೆದುಕೊಳ್ಳಿ. ಆ ಅಡ್ವರ್ಟೈಸ್ಮೆಂಟ್ನ ನಾನು ಟ್ರೈನಿಂಗ್ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ನನ್ನ ಕರ್ನಾಟಕದ ಯುವಕರಿಗೆ, ಯುವತಿಯರಿಗೆ ನಾನು ಟ್ರೈನಿಂಗ್ ಕೊಡೋಕೆ ರೆಡಿ ಇದ್ದೀನಿ. ಗ್ಲೋಬಲ್ ಸಿಟಿಸನ್ಸ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಅಂದರೆ ನಾನೇ ಅಂದರೆ ಅನೇಕ ಜನ ಅವ್ರುಗಳಿಗೆ ನೀವು ಜೊತೆಗೆ ಸೇರಿಸ್ಕೊಳ್ಳೋದು ಬಿಟ್ಬಿಟ್ಟು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಕಾನೂನು ಮಾಡೋದ್ರಿಂದ ಆಗುವುದಿಲ್ಲ.
ಜಗದೀಶ್ ಅವರೇ, ಇದಕ್ಕೆ ಪೂರಕವಾಗಿ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಬಹಳ ಚರ್ಚೆ ಮಾಡ್ತಿದ್ವಿ. ನಮ್ಮ ಪಕ್ಕದಲ್ಲೇ ಇರೋರು ಚಂದ್ರಬಾಬು ನಾಯ್ಡು ಮೊನ್ನೆ ಮೊನ್ನೆ ಕೊಟ್ಟ ಸ್ಟೇಟ್ಮೆಂಟ್, ಈ ಕಾಸ್ಟ್ ಸೆನ್ಸಸ್ ಅಂತ ಬಹಳ ಚರ್ಚೆ ಆಗ್ತಿರೋ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಆಗ್ಬೇಕಾಗಿರೋದು ಸ್ಕಿಲ್ ಸೆನ್ಸಸ್, ಕೌಶಲ್ಯ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾನು ಸೆನ್ಸಸ್ ಮಾಡ್ತೀನಿ ಅಂದ್ರೆ ಆಕ್ಚುಲಿ ತಿಳ್ಕೊಳ್ಬೇಕಾಗಿರೋದು ಅದೇ ಅಲ್ವಾ?
ಸರಿಯಾದ ಮಾತು.
ಹೌದು,
ನಮ್ಮ ರಾಜ್ಯದಲ್ಲಿ ಯಾವ್ಯಾವ ವಲಯದಲ್ಲಿ ಉದ್ಯೋಗ ಅವಕಾಶ ಇದೆ, ಆ ಉದ್ಯೋಗ ಅವಕಾಶಕ್ಕೆ ಪೂರಕವಾಗಿ ನಮ್ಮ ಕನ್ನಡಿಗ ಮಕ್ಕಳಲ್ಲಿ ಕೌಶಲ್ಯ ಇದೆಯಾ ಇಲ್ವಾ, ಇದು ಮಾಡ್ಬೇಕಲ್ಲ.
ಇದೇನು
ಅದು ಬಿಟ್ಬಿಟ್ಟು ಹೇಳ್ತಾರೆ ಮೀಡಿಯಾ ಹೌಸ್ಗಳಲ್ಲೂ ಕೂಡ, ಹೇಳ್ದವ್ರು ಯಾರು, ರಘು ದೊಡ್ಡೇರಿಯವರು ಗೊತ್ತು, ಮೀಡಿಯಾ ಹೌಸಸ್ ಅಲ್ಲೂ ಕೂಡ ನಾವು ಜಾತಿ ಗಣತಿ ಮಾಡಿ, ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಇನ್ಫ್ಯಾಕ್ಟ್ ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂಡಿದ್ದೆ, ಇವತ್ತಿಗೂ ಕೂಡ ಜಸ್ಟ್ ಡಿಗ್ರಿ ಪಾಸ್ ಔಟ್ ಆಗಿ ಅಡ್ಮಿಷನ್ಗೆ ಅಂದ್ರೆ ಜಾಬ್ಗೆ ಅಂತ ಬರೋ, ಮಾಧ್ಯಮದಲ್ಲಿ ಜಾಬ್ ಅಪೇಕ್ಷೆಯಿಂದ ಬರೋರ್ಗೆ ಎಷ್ಟೋ ಜನಕ್ಕೆ ಕನ್ನಡವನ್ನ ತಪ್ಪಿಲ್ದಲ್ಲೇ ಬರೆಯೋಕ್ ಬರಲ್ಲ. ಪ್ರಾಕ್ಟಿಕಲ್ ಸಮಸ್ಯೆ ಇದು. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರೋರು ಯಾರು? ನಮ್ಮ ಜನಪ್ರತಿನಿಧಿಗಳಲ್ವಾ?
ಹೌದು,
ಶಾಲೆಗಳಲ್ಲಿ ದೋಷ ಆಗ್ತಿದ್ಯಾ, ಕಾಲೇಜಲ್ಲಿ ದೋಷ ಆಗ್ತಿದ್ಯಾ? ಯಾಕೆ ಕಾಲೇಜಲ್ಲಿ ರ್ಯಾಂಕ್ ತೆಗೆದುಕೊಳ್ಳೋ ವಿದ್ಯಾರ್ಥಿಗಳು ಜಾಬಿಗೆ ಬಂದಾಗ ಅಲ್ಲಿ ಹೊಂದ್ಕೊಳ್ಳೋಕ್ ಕಷ್ಟಪಡ್ತಿದ್ದಾರೆ? ಅದ್ರ ಬಗ್ಗೆ ಫೋಕಸ್ ಮಾಡ್ಬೇಕಾಗಿರೋದಲ್ವಾ ಇವಾಗ?
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನಂಗೆ ನಾವು ಪ್ರಾಥಮಿಕವಾಗಿ ನಮ್ಮ ಮಕ್ಕಳನ್ನ ಗುಣಮಟ್ಟದ ಶಿಕ್ಷಣ ಜೊತೆಗೆ ಕೌಶಲ್ಯವನ್ನ ಕೊಡುವಂತ ಕೆಲಸವನ್ನ ಮೂಲಭೂತವಾಗಿ ಸರ್ಕಾರಗಳು ಮಾಡಬೇಕಾಗಿದೆ.
ಅದು ಮಾಡಿರೋದು ಬಿಜೆಪಿ NEP ನಲ್ಲಿ.
ಅದು ಅಲ್ಲ, ಯಾವುದೇ ಇರಲಿ,
ಉತ್ತರ ಕೊಡ್ಲಿ ಸರ್, ಉತ್ತರ
ಅದಕ್ಕೆ ವಿರೋಧ
ನಾನು ಯಾರೋ ಒಬ್ರು ಕ್ರೆಡಿಟ್
ಕೊಡ್ಲಿ,
ವ್ಯಕ್ತಪಡಿಸ್ತಾರೆ ಇವರು,
ತಗೊಳ್ಳೋಂಥದ್ದಲ್ಲ, ಅದು
ಉತ್ತರ ಕೊಡ್ಲಿ ಅವರು,
ವಿರೋಧ ವ್ಯಕ್ತಪಡಿಸ್ತಾರೆ ಕಾಂಗ್ರೆಸ್ನವರು.
ಮಾಡಬೇಕಾಗಿದೆ. ಅದನ್ನ
ಉತ್ತರ ಕೊಡ್ಲಿ ಸರ್.
ಸಿದ್ದರಾಮಯ್ಯ ಅಂತಂದ್ರೆ ಯಾವುದಕ್ಕೂ ಸಹ ಉಡಾಫೆ ಮಾತು.
ಬಿಟ್ಟು ನಾವು ಈಗ ಈ ವಿಚಾರವಾಗಿ ಅದು ಜಾರಿ ಆದ್ರೆ ಏನ್ ಸಮಸ್ಯೆ ಅನ್ನೋಂಥದ್ದು ನನ್ನ ಪ್ರಶ್ನೆ. ಯಾಕೆ ಅಂತಂದ್ರೆ ನೀವು ಹೇಳ್ತಕ್ಕಂಥದ್ದು ಅಕ್ಷರಶಃ ಸತ್ಯ. ಪ್ರಾಥಮಿಕವಾಗಿ ಅದನ್ನ ನಾವು ಕೊಡ್ಲೇಬೇಕಾಗುತ್ತೆ. ಯಾರಲ್ಲಿ ಯಾವ ಸ್ಕಿಲ್ ಇದೆ ಅನ್ನೋಂಥದ್ದನ್ನ ನಾವು ಅದನ್ನ ಮಾಹಿತಿ ಸಂಗ್ರಹ ಮಾಡಿಕೊಂಡು ಅವಶ್ಯಕತೆ ಇರ್ತಕ್ಕಂಥವ್ರನ್ನ ಆಯಾ ಜಾಗಗಳಿಗೆ ಅವರನ್ನ ನಾವು ಅವ್ರಿಗೆ ಆದ್ಯತೆಯನ್ನ ಕೊಡುವಂಥದ್ದು ಆಗ್ಬೇಕಾಗಿದೆ. ಆದ್ರೆ ಸರ್ಕಾರಗಳು ಮತ್ತೆ ಸರ್ಕಾರದಿಂದ ಅಧೀನದಲ್ಲಿರ್ತಕ್ಕಂಥ ಸಂಸ್ಥೆಗಳಿದಾವಲ್ಲ, ಈ ಸಂಸ್ಥೆಯ ಅಧಿಕಾರಿಗಳನ್ನ ನಿಯಂತ್ರಣವನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು ಯಾರು? ನಮ್ಮ ಮಂತ್ರಿಗಳು, ಅಧಿಕಾರಿಗಳು. ಸೊ ಇವ್ರುಗಳ ಮುಖಾಂತರ ಮಾಡಿಸ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಾಗಾಗಿ ಸರ್ಕಾರ ಅದ್ರ ಕಡೆ ಗಮನ ಕೊಡ್ಲೇಬೇಕಾಗುತ್ತೆ. ನಮ್ಮ ಸ್ಥಳೀಯ ಕರ್ನಾಟಕದಲ್ಲಿ ಈ ಒಂದು ಸರೋಜಿನಿ ಮಹಿಷಿಯ ವರದಿಯ ಹಿನ್ನೆಲೆಯಲ್ಲಿ ಏನಿವತ್ತು ಚರ್ಚೆಗೆ ಬಂದಿರತಕ್ಕಂಥ ಮೀಸಲಾತಿ ವಿಚಾರದಲ್ಲಿ ಈ ಕಾರ್ಖಾನೆಗಳವ್ರಿಗೆ, ಮಾಲೀಕರಿಗೆ ಈ ನಿಯಮ ಜಾರಿ ಆದ್ರೆ ಸಮಸ್ಯೆ ಏನು? ಅದ್ರಲ್ಲಿ ನಿಯಮದಲ್ಲಿ ಏನಿದೆ? ಕರ್ನಾಟಕದಲ್ಲಿ 15 ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಕ್ಕಂಥವ್ರು, ಇವತ್ತು ನಾವು ಎಲ್ಲರೂ ಕನ್ನಡಿಗರೇ ಅಂತ ನಾವು ಒಪ್ಕೊಳ್ತೀವಲ್ವಾ? ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥವ್ರು ಎಲ್ಲರೂ ಕನ್ನಡಿಗರೇ ಅಂತ ಅವ್ರು ಹೇಳಿದಾಗೆ ನಾವೆಲ್ಲರೂ ಸಹ ವಿಶಾಲ ಹೃದಯದಿಂದ ನಾವೆಲ್ಲರೂ ಒಪ್ಕೊಂಡು ಒಪ್ಕೊಂಡು ಇವತ್ತು ಕರ್ನಾಟಕ ಬೆಳೀತಾ ಇದೆ, ಜನಸಂಖ್ಯೆನೂ ದೊಡ್ಡದಾಗ್ತಾ ಇದೆ. ಇವತ್ತು ಕಾರ್ಖಾನೆಗಳು ಇವತ್ತು ಬಹಳ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದೇವೆ ಅಂತ ತಾವೇನ್ ಮಾತಾಡೋದು. ಇವತ್ತು ಹಿಂದೆ ನಾನು ಹೇಳಿದ್ನಲ್ಲ, ಮೈಸೂರು ಮಹಾರಾಜರ ಸಂಸ್ಥಾನದಲ್ಲೇನೆ ಅವತ್ತು ಎಷ್ಟು ಕಾರ್ಖಾನೆಗಳು ತೆಗೆದ್ರು, ಎಷ್ಟು ವಿಶ್ವವಿಖ್ಯಾತವಾಗಿಂತ ಹೆಸರು ತಂದು ಕೊಟ್ರು, ಅವತ್ತು ಎಷ್ಟು ಜನಕ್ಕೆ ಉದ್ಯೋಗವನ್ನ ತಂದು ಕೊಟ್ರು. ಅವತ್ತು ಇಲ್ಲಿ ಕನ್ನಡದವರೇ ತಾನೇ ಮಾಡ್ತಾ ಇದ್ದಂಥದ್ದು. ಹೊರದೇಶದಿಂದ ಯಾರು ಬದುಕು ಬಂದ್ಬಿಟ್ಟು ಇವತ್ತು ದುಡ್ದು ಕರ್ನಾಟಕ ಹೆಸರನ್ನು ತಂದು ಕೊಟ್ಟಿರ್ಲ್ವಲ್ಲ. ಹಾಗಾಗಿ ದಯವಿಟ್ಟು ಈ ಒಂದು ವರದಿಯ ಬಗ್ಗೆ ಸಹಕಾರವನ್ನ ಕೊಡಬೇಕು.
HAL ಹೇಳಿ, HAL, Mysuru sandal soap ಅವೆಲ್ಲ ನಾವು ಪ್ರೀ ಇಂಡಿಪೆಂಡೆನ್ಸ್ ಇದ್ದಾವೆ ಅವೆಲ್ಲ.
ಉದ್ಯಮಿಗಳಿಗೆ ಏನಾದ್ರು ಸಮಸ್ಯೆ ಇದ್ರೆ ಆ ಸಮಸ್ಯೆಗಳನ್ನ ಸಂಬಂಧಪಟ್ಟಂತರ ಹತ್ರ ಕೂತು ಅವ್ರು ಸಲಹೆ ಕೊಡ್ಲಿ. ಆದ್ರೆ ಇದನ್ನ ಬಗ್ಗೆ ಲಘುವಾಗಿ ಮಾತನಾಡ್ತಕ್ಕಂಥದ್ದು, ಅವ್ರು ಸಾರಾಸಗಟಾಗಿ ತಿರಸ್ಕಾರ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ.
ದಿವ್ಯಾ ನಾನು ಜನರ ಹತ್ರ
ಇಲ್ಲಿ ಕನ್ನಡ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ ಅಂತಂದ್ರೆ ಸಮಸ್ಯೆ. ಈಗ ಯಾರೋ ಬಂದು ಪಕ್ಕದ ರಾಜ್ಯದವನು ಹಿಂದಿಲ್ಲೋ ಬಂದು ತೆಲುಗಲ್ಲೋ ತಮಿಳಲ್ಲೋ ಬಂದು ಮಾತಾಡ್ತಾನೆ ಅಂತಂದ್ರೆ ನಾವು ಅವನಿಗೆ ಹೊಂದ್ಕೊಂಡು ಅವನಿಗೆ ನಾವು ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಇದು ಯಾವ ಗ್ರಾಚಾರ?
ಜಗದೀಶ್ ಅವರೇ.
ಅವನು ನಮ್ಮೂರು ಬಂದಿದ್ದಾನೆ, ನಮ್ಮ ಅತಿಥಿ ಅವನು, ಇಲ್ಲಿ ಬಂದು ನಮ್ಮ ಭಾಷೆಗೂ ಸಹ ಗೌರವವನ್ನ ಕೊಡುವಂತದ್ದು ಆಗ್ಬೇಕಾಗಿದೆ.
ದಿವ್ಯಾ, ಬಂದೆ ಬಂದೆ ಬಂದೆ. ನಾನು ಜನರ ಹತ್ರ ಈಗ ಇಲ್ಲಿರುವವರ ಹತ್ರ ಬೇಕಾಗಿರೋದು.